Kirik Party ಚಿತ್ರ ಸ್ಯಾಂಡಲ್ವುಡ್ನಲ್ಲಿ ರೆಕಾರ್ಡ್ ಮೇಲೆ ರೆಕಾರ್ಡ್ ಮಾಡ್ತಾ ಇದೆ. ಕಲೆಕ್ಷನ್ ವಿಚಾರದಲ್ಲಂತೂ ಈಗಾಗಲೇ ಹಿಸ್ಟ್ರಿ ಕ್ರಿಯೇಟ್ ಮಾಡಿದೆ. ಈಗ ಸಾಂಗ್ಗಳ ವಿಚಾರದಲ್ಲೂ ಸಖತ್ ಸೌಂಡ್ ಮಾಡ್ತಾ ಇದೆ. ಯೂಟ್ಯೂಬ್ನಲ್ಲಿ ಈ ಚಿತ್ರದ ಬೆಳಗೆದ್ದು ಯಾರ ಮುಖವ ನಾನು ನೋಡಿದ ಹಾಡು ಬರೋಬ್ಬರಿ ಒಂದು ಕೋಟಿ ವ್ಯೂಸ್ ಆಗಿದ್ದು ಅರವತ್ತು ಸಾವಿರಕ್ಕೂ ಅಧಿಕ ಮಂದಿ ಲೈಕ್ ಮಾಡಿದ್ದಾರೆ. ಇದರ ಖುಷಿ ವಿಚಾರ ಏನಂದ್ರೆ ಕನ್ನಡ ಚಿತ್ರಗಳ ಮಟ್ಟಿಗೆ ಯೂಟ್ಯೂಬ್ನಲ್ಲಿ ಫಾರ್ the first time ನಮ್ಮ ಕನ್ನಡ ಹಾಡು ಇಷ್ಟೊಂದು ವ್ಯೂಸ್ ಆಗಿರೋದು. ಕನ್ನಡ ಚಿತ್ರಗಳ ಅಭಿಮಾನಿಗಳು ಈ ಸಾಂಗ್ ನ ಕೇಳಿರೋದಂತೂ ಪಕ್ಕ. ಆಗಿದ್ರೆ ನೀವು ಈ ಸಾಂಗ್ ನ ಎಷ್ಟು ಸತಿ ಕೇಳಿದಿರಾ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಾಕಷ್ಟು ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಟು Namma K F I, that is ನಮ್ಮ ಕನ್ನಡ ಫಿಲಂ ಇಂಡಸ್ಟ್ರಿ.